ನಮಸ್ಕಾರ ವೀಕ್ಷಕರೇ, simple ayurveda ನಿಮ್ಮ ಸ್ನೇಹ ಜೊತೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಆಯುರ್ವೇದದ ಒಂದು ಇಂಟ್ರೆಸ್ಟಿಂಗ್ ಟ್ರೀಟ್ಮೆಂಟ್ ಪ್ರೊಸೀಜರ್ ಬಗ್ಗೆ ಹೇಳ್ತೀನಿ. ಅದೇ ಜಲೌಕಚರಣ, ಅಂದರೆ leech therapy. ಅಯ್ಯಯ್ಯೋ, ಇದೇನಿದು, ಇನ್ನೊಬ್ರು ಯಾರೋ ವೀಡಿಯೋಗೆ ಜಾಯ್ನ್ ಆಗ್ತಾ ಇದ್ದಾರೆ.
ಹಾಯ್ ಫ್ರೆಂಡ್ಸ್, ನಾನು ಲೀಚ್. ಯಾವಾಗಲೂ ಯಾರಿಗಾದ್ರೂ ಬೈಯೋಕೆ ಇದೇನಿದು ಚಿಗ್ನೆ ಹಿಡ್ಕೊಂಡಂಗೆ ಹಿಡ್ಕೊಂಡಿದ್ಯಲ್ಲ ಅಂತ ನಾನು ನೆನ್ಪು ಮಾಡ್ಕೊಂತಿದ್ರಿ ಅಲ್ವಾ? ಬರೀ ಹಿಡ್ಕೊಳ್ಳೋದಲ್ಲ, ನಿಮ್ಮ ರೋಗನೂ ತಗೊಂಡು ಹೋಗ್ತೀನಿ. ನಮ್ಮ ಸ್ನೇಹ ಮೇಡಮ್ ನಿಮಗೆ ಅದ್ರ ಬಗ್ಗೆ ಹೇಳ್ತಾರೆ.
Thank you mister leech. ಅಯ್ಯೋ, ಏನಪ್ಪ ಇದು, ಜಿಗಣೆಗಳನ್ನ ಟ್ರೀಟ್ಮೆಂಟ್ಗೆ ಯೂಸ್ ಮಾಡ್ತಾರಾ ಅಂತ ಯೋಚಿಸ್ತಾ ಇದ್ದೀರಾ? ಹೌದು, ಆದರೆ ಇವು ಸುಮ್ಮನೆ ಅಲ್ಲಿ ಇಲ್ಲಿ ಹೊಲದಲ್ಲಿ ಮಣ್ಣಲ್ಲಿ ನೋಡಿರ್ತೀರಲ್ಲ, ಅವಲ್ಲ. ಟ್ರೀಟ್ಮೆಂಟ್ಗೋಸ್ಕರನೇ ಮೆಡಿಸಿನಲ್ ಲೀಚಸ್ ಇದ್ದಾವೆ. ನಾನು ಈಗಾಗಲೇ panchakarma ಬಗ್ಗೆ ಬ್ರೀಫ್ ಇಂಟ್ರೊಡಕ್ಷನ್ ವಿಡಿಯೋ ಮಾಡಿದ್ದೀನಿ. ನಮ್ಮ ಸುಶ್ರುತಾಚಾರ್ಯರು, ಫಾದರ್ ಆಫ್ ಸರ್ಜರಿ, ರಕ್ತಮೋಕ್ಷಣವನ್ನು ಕೂಡ one of the panchakarma procedure ಅಂತ ಹೇಳಿದ್ದಾರೆ. ರಕ್ತಮೋಕ್ಷಣ ಅಂದರೆ ನಮ್ಮ ಬಾಡಿಯಲ್ಲಿ ಎಷ್ಟೋ ರೋಗಗಳು ಇಂಪ್ಯೂರ್ ಬ್ಲಡ್ಡಿಂದ ಆಗಿರುತ್ತೆ. ಸ್ಕಿನ್ ಡಿಸೀಸಸ್ ಇರ್ಬೋದು, ವೆರಿಕೋಸ್ ವೇನ್ ಇರ್ಬೋದು, ಇಂಥ ಡಿಸೀಸಸ್ಗಳನ್ನ ನಾವು ರಕ್ತಮೋಕ್ಷಣದಿಂದ ಟ್ರೀಟ್ ಮಾಡ್ಬೋದು. ಅದರಲ್ಲಿ one of the type is ಜಲೌಕಚರಣ R leech therapy. ಮತ್ತು ನಾವು ಲೀಚ್ ಥೆರಪಿನ ಅನಿಮಿಕ್ಕು, ಹೈಪೋಟೆನ್ಸಿವ್ ಇರೋರಲ್ಲಿ ಮಾಡಬಾರ್ದು. ಹಾಗೆ ಒನ್ಸ್ ಯೂಸ್ ಮಾಡಿದ ಲೀಚಸ್ನ 7 ಡೇಸ್ ತನಕ ಮತ್ತೆ ಯೂಸ್ ಮಾಡಲ್ಲ. ಲೀಚಸ್ನ ನಾವು ಬ್ಲಡ್ ಸಕ್ ಮಾಡೋಕ್ಕೆ ಬಿಟ್ಟಾಗ ಅದರ ಸಲೈವದಿಂದ ಹಿರುಡಿನ್ನ ರಿಲೀಸ್ ಮಾಡುತ್ತೆ. Hirudin can prevent blood clotting and improve circulation. ಮತ್ತು ಇದು ಕ್ವಾಲಿಫೈಡ್ ಆಯುರ್ವೇದಿಕ್ ಪ್ರಾಕ್ಟೀಷ್ನರ್ ಸಜೆಸ್ಟ್ ಮಾಡಿದರೆ and under the guidance of Ayurvedic doctor ಅಷ್ಟೇ ಈ ಟ್ರೀಟ್ಮೆಂಟ್ನ ತೊಗೋಬೋದು. ನೀವು ನೀವೇ ಯಾವುದೋ ಲೀಚಸ್ ತೊಗೊಂಡು ಏನೂ ಮಾಡ್ಕೊಳ್ಳೋ ಹಾಗಿಲ್ಲ, ಯಾಕಂದರೆ ಟಾಕ್ಸಿಕ್ ಅಂದರೆ ಸವಿಷ ಜಲೌಕ ಕೂಡ ಇದೆ. ನಾವೀಗ ಬೆನಿಫಿಟ್ಸ್ ಕಡೆ ಬರೋಣ. First and foremost is it purifies blood. Impure ಬ್ಲಡ್ನ purify ಮಾಡಿ ಬಾಡಿನ ಡಿಟಾಕ್ಸ್ ಮಾಡುತ್ತೆ. ಇನ್ಫ್ಲಮೇಷನ್ ಅಥವಾ ಬಾವನ್ನು ಕಡಿಮೆ ಮಾಡುತ್ತೆ, ನೋವನ್ನು ಕಡಿಮೆ ಮಾಡುತ್ತೆ. ಅಷ್ಟೇ ಅಲ್ಲ, ವೇರಿಯಸ್ ಡಿಸೀಸ್ ಕಂಡೀಷನಲ್ಲಿ ಲೀಚ್ ಥೆರಪಿನ ಯೂಸ್ ಮಾಡ್ತಾರೆ. ವೆರಿಕೋಸ್ ವೇನ್ ಅಥವಾ ಸಿರಾಗ್ರಂಥಿ ಆಗಿರ್ಬೋದು, ವಾತರಕ್ತ ಅಥವಾ gouty arthritis, extreme conditions of psoriasis or eczema, ಶ್ವಿತ್ರ ಅಥವಾ leucoderma, diabetic foot ulcer, venous ulcer, ಇನ್ನು ಹಲವಾರು ಕೇಸಸಲ್ಲಿ ಲೀಚ್ ಥೆರಪಿನ ಯೂಸ್ ಮಾಡ್ತಾರೆ. ಪ್ರೂವನ್ ರಿಸಲ್ಟ್ಸ್ ಕೂಡ ಇದೆ. ನೋಡಿ, ಇದನ್ನೇ ಅಲ್ವಾ ದೇವ್ರ ಸೃಷ್ಟಿ ಅನ್ನೋದು. ಲೀಚ್ ಈ ನೇಚರಲ್ಲಿರೋ ಒಂದು ಸಣ್ಣ ಕ್ರಿಯೇಚರ್, ಆದರೆ ಅದಕ್ಕೆ ಒಂದು ಡಿಸೀಸ್ನೇ ಹೀಲ್ ಮಾಡೋ ಅಂಥ ಅದ್ಭುತವಾದ ಶಕ್ತಿ ಇದೆ. So leeches are the Ayurvedic wonders. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. simple ayurveda ನಿಮ್ಮ ಸ್ನೇಹ ಜೊತೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನಷ್ಟು ಹೊಸ ವಿಷಯಗಳ ಜೊತೆಗೆ ಬರ್ತೀನಿ. ಇದು ನಿಮ್ಮ doctor Sneha signing off. Stay natural, stay healthy. ಧನ್ಯವಾದಗಳು.